ಸಮುದಾಯದ ಹಿರಿಯರಾಗಿರ್ತಕ್ಕಂಥ ವೆಂಕಟರಾಮಣ್ಣವರೇ, ರಘುಪತಿ ರೆಡ್ಡಣ್ಣವರೇ, ಜಗದೀಶ್ ಅವರೇ, ಶ್ರೀನಿವಾಸ್ ಅವರೇ, ಲಕ್ಷ್ಮಣಣ್ಣವರೇ, ಸೋಮಪ್ಪನವರೇ, ಗೊಲ್ಲಳ್ಳಿ ವೆಂಕಟೇಶ್ ಅವರೇ, ಕೃಷ್ಣಪ್ಪನವರೇ, ಕಾರ್ ಶ್ರೀನಿವಾಸ್ ಅವರೇ, ಮೆಕ್ಯಾನಿಕ್ ಶ್ರೀನಿವಾಸ್ ಅವರೇ, ನಾಗರಾಜ್ ಅಣ್ಣವರೇ, ಶ್ರೀನಿವಾಸ್ ಅಣ್ಣವರೇ, ಮತ್ತೆ ನಾರಾಯಣಗೌಡ್ರೆ, ವೆಂಕಟರಮಣಪ್ಪನವರೇ, ಸ್ವಾಮಿಗಳೇ, ಕಿಟ್ಟ ಅವರೇ, ಎಲ್ಲ ಆತ್ಮೀಯ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರೇ, ಹಾಗೂ ಕೇವಲ ಇಲ್ಲಿ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ಇಲ್ಲಿ ಇರ್ತಕ್ಕಂಥದ್ದು ನೋಡಿದ್ರೆ ಎಲ್ಲ ಸಮುದಾಯದ ಮುಖಂಡರು ಕೂಡ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಲ್ಯಾಣ ಮಂಟಪಕ್ಕೆ ಒಂದು ಭೂಮಿ ಪೂಜೆಯನ್ನು ಮಾಡೋದಕ್ಕೆ ಬಹಳ ಸಂತೋಷವಾಗಿ ಬಂದಿರತಕ್ಕಂಥ ಎಲ್ಲ ಸಮುದಾಯದ ಮುಖಂಡರೇ, ಹಿರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ನನಗೆ ಕಳೆದ ಅಂಬೇಡ್ಕರ್ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಒಂದು ದೊಡ್ಡ ಕೊರತೆ ಇತ್ತು ನನಗೆ. ಆ ಕೊರತೆಯನ್ನ ಮಾನ್ಯ ಸಮೃದ್ಧಿ ಮಂಜಣ್ಣವ್ರ ಹತ್ರ ನಾನು ಸಹ ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ ನಾನು ಸಹ ಸಮೃದ್ಧಿ ಮಂಜಣ್ಣವ್ರ ಹತ್ರ ಪ್ರಸ್ತಾಪ ಮಾಡಿದೆ. ಆಲಂಗೂರು ಶ್ರೀನಿವಾಸ್ ಗೌಡರು ಈ ಸಮುದಾಯಕ್ಕೆ ಬಹಳ ಶಾಶ್ವತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಅಂಬೇಡ್ಕರ್ ಪದವಿ ಕಾಲೇಜು ಹಾಸ್ಟೆಲ್ ಮಾಡಿದ್ದವರು, ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿದ್ದವರು, ಅಂಬೇಡ್ಕರ್ ಭವನ ಕಟ್ಟಿದ್ದವರು, ಈ ರೀತಿಯಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ಶಾಶ್ವತ ಕಾರ್ಯಗಳನ್ನ ಆಲಂಗೂರು ಶ್ರೀನಿವಾಸ್ ಗೌಡರು ಮಾಡಿದ್ರು. ಆದ್ರೆ ಈ 18 ವರ್ಷಗಳ ಮೀಸಲಾತಿ ಅವಧಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶಾಶ್ವತ ಕಾರ್ಯಗಳು ಸಮುದಾಯಕ್ಕೆ ಆಗ್ಲಿಲ್ಲ ಎಂಬತಕ್ಕಂಥ ಒಂದು ನೋವನ್ನ ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದೆ. ಹಾಗಾಗಿ ಬಹುಶಃ ಅದರ ಹಿನ್ನೆಲೆಯಲ್ಲಿ ಅಲ್ಲ, ಮತ್ತೆ ಮಾಡಬೇಕು ಎಂಬತಕ್ಕಂಥ ಒಂದು ಬದ್ಧತೆ, ಸಮುದಾಯಕ್ಕೆ ಏನಾದ್ರೂ ಮಾಡಬೇಕು ಎಂಬತಕ್ಕಂಥ ಬದ್ಧತೆ ಇರ್ತಕ್ಕಂಥ ಶಾಸಕರು ಇವತ್ತಿನ ದಿವಸ, ನಾನು ಅವತ್ತೇ ಹೇಳಿದ್ದೆ, ಎಲ್ಲ ಸಮುದಾಯಗಳು ಕೂಡ ಕಲ್ಯಾಣ ಮಂಟಪಗಳಿದ್ದಾವೆ, ಈ ಸಮುದಾಯಕ್ಕೆ ಮಾತ್ರ ಕಲ್ಯಾಣ ಮಂಟಪ ಇಲ್ಲ, ಅತ್ಯಂತ ಬಡ ಸಮುದಾಯ ಇದು, ಇದಕ್ಕೆ ಒಂದು ಕಲ್ಯಾಣ ಮಂಟಪ ಕಟ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಆ ಸಂದರ್ಭದಲ್ಲಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ದೆ. ಬಹುಶಃ ಇವತ್ತಿನ ದಿವಸ ಆ ಒಂದು ಮಹತ್ ಕಾರ್ಯ, ಆ ಕಾರ್ಯಕ್ಕೆ ಭೂಮಿ ಪೂಜೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಮಾನ್ಯ ಶಾಸಕರನ್ನ ಮುಕ್ತ ಕಂಠದಿಂದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ಅದಕ್ಕಾಗಿ ಇಡೀ ಸಮುದಾಯ ಅವರಿಗೆ ಚಿರಋಣಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ಇವತ್ತಿನ ದಿವಸ ತಮ್ಮೆಲ್ಲರ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಮೊನ್ನೆ ಆಲಂಗೂರು ಶ್ರೀನಿವಾಸ್ ಗೌಡರು ಆ ಕಾಲಕ್ಕೆ ಅತ್ಯಂತ ಸುಂದರವಾಗಿರ್ತಕ್ಕಂಥ, ಬಹಳ ಮಹತ್ತರವಾಗಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯನ್ನ ಸುಮಾರು 25 ವರ್ಷಗಳ ಹಿಂದೆ ಮಾಡಿದ್ರು. ಆದ್ರೆ ಅದನ್ನ ಆಧುನೀಕರಣಗೊಳಿಸಬೇಕು ಎಂಬತಕ್ಕಂಥ ಉದ್ದೇಶದಿಂದ ಮೈಸೂರಿನಲ್ಲಿರ್ತಕ್ಕಂಥ ಆ ಸರ್ಕಲ್ ಏನಿದೆಯೋ ಆ ಸರ್ಕಲ್ ರೀತಿಯಲ್ಲಿ ನಮ್ಮ ಮುಳಬಾಗಿಲಲ್ಲೂ ಕೂಡ ಆ ಸರ್ಕಲ್ ಅನ್ನ ಮಾಡಬೇಕು ಎಂಬತಕ್ಕಂಥ ಮಹತ್ವ ಆಕಾಂಕ್ಷೆಯಿಂದ ಅದಕ್ಕೂ ಕೂಡ ಇವತ್ತಿನ ದಿವಸ ಭೂಮಿ ಪೂಜೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅದಕ್ಕಾಗಿ ಮತ್ತೊಮ್ಮೆ ನಾನು ಮಾನ್ಯ ಶಾಸಕರಿಗೆ ಮನಸ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಅಧಿಕಾರ ಶಾಶ್ವತವಲ್ಲ. ಅಧಿಕಾರ ಬಂದ ಮೇಲೆ ಏನಾದರೂ ಕೆಲಸಗಳು ಮಾಡಿದ್ರೆ ಅದೇ ಶಾಶ್ವತವಾಗಿ ಉಳಿತಕ್ಕಂಥದ್ದು. ಇವತ್ತಿಗೂ ಕೂಡ ಮೊನ್ನೆ ಆಲಂಗೂರು ಶ್ರೀನಿವಾಸ್ ಗೌಡರನ್ನ ಯಾಕೆ ಈ ತಾಲೂಕಿನ ಜನತೆ ಸ್ಮರಿಸ್ತಾರೆ ಅಂತ ಹೇಳಿದ್ರೆ, ಅವರು ಶಿಕ್ಷಣ ಕ್ಷೇತ್ರಕ್ಕೆ ಮಾಡಿರ್ತಕ್ಕಂಥ ಸೇವೆ, ದಲಿತ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಸೇವೆ, ಎಲ್ಲ ದಲಿತ ಸಮುದಾಯ ಅಲ್ಲ, ಪ್ರತಿ ಸಮುದಾಯಕ್ಕೂ ಕೂಡ ಅವರು ಅವರದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿ ಒಂದು ಹೆಗ್ಗುರುತುಗಳನ್ನ ಇಟ್ಬಿಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಸಮೃದ್ಧಿ ಮಂಜಣ್ಣವರು ಕೂಡ ಅವರದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಎಲ್ಲ ಸಮುದಾಯಗಳನ್ನ ಸಂಘಟನೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಆ ತಾಲೂಕಿನ ಅಭಿವೃದ್ಧಿಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನಾನು ವಂದನೆಗಳನ್ನ ತಿಳಿಸ್ತೇನೆ. ಹಾಗೆಯೇ ನಾನು ಹೇಳ್ತಾ ಇದ್ದೆ, ಅಧಿಕಾರ ಶಾಶ್ವತವಲ್ಲ ಅಂತ. ಈಗ ಇನ್ನೇನು 2.5 ವರ್ಷ ಇದೆ. ಮೊನ್ನೆ ಮೊನ್ನೆ ಇಂಜಿನಿಯರ್ ಹೇಳ್ತಾ ಇದ್ರು, ಅಂಬೇಡ್ಕರ್ ಸರ್ಕಲ್ ನೆಕ್ಸ್ಟ್ ಅಂಬೇಡ್ಕರ್ ಜಯಂತಿ ಅಷ್ಟೊತ್ತಿಗೆ ಅದು ಸಿದ್ಧ ಆಗ್ಬಿಡು, ರೆಡಿ ಆಗ್ಬಿಡ್ಬೇಕು ಅಂತ. ಬಹುಶಃ ಅದು ಆಗ್ಬಿಟ್ರೆ ಬಹಳ ಉತ್ತಮ ಆಗುತ್ತೆ. ಅದ್ರ ಜೊತೆಗೆ ಇವರ ಈ ಒಂದು ಕಲ್ಯಾಣ ಮಂಟಪವು ಕೂಡ ಮಾನ್ಯ ಸಮೃದ್ಧಿ ಮಂಜಣ್ಣವರ ಅವಧಿಯಲ್ಲೇ ಅವರೇ ಉದ್ಘಾಟನೆ ಮಾಡಬೇಕು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಅವಕಾಶಕ್ಕಾಗಿ ಎಲ್ರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.